ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L T Kannada. ಕುಡಿಯೋ ನೀರಿನ ಎಂಟೂವರೆ ಎಚ್ ಪಿಯ ಮೋಟ್ರು ಕಾಲರ್ ಕಳ್ಸ್ಕೊಂಡು ಕೆಳಗೆ ಬಿದ್ದಿತ್ತು. ಅದನ್ನು ಎತ್ತಬೇಕಾದ್ರೆ ತುಂಬಾ ಸಾಹಸಪಟ್ಟು ಹರಸಾಹಸದಿಂದ ಎತ್ತಿದ್ವಿ. ಅಂದರೆ ತುಂಬ ಆಳ ಇದ್ದಂಥ ಬಾವಿ ಅದು. ನನಗಂತೂ ಅಷ್ಟೊಂದಾಗಿ ಈಜೆಲ್ಲ ಬರ್ತಿರ್ಲಿಲ್ಲ. ಮತ್ತು ಆ ಊರಿನ ಗ್ರಾಮಸ್ಥರನ್ನೇ ಸೇರಿಸ್ಕೊಂಡು ಆ ಊರಿಗೆ ಈಗ ಕುಡಿಯೋ ನೀರಿನ ಏನು ಬಾವಿ ಇದೆ, ಆ ಬಾವಿ ಯಾವ ಗ್ರಾಮಕ್ಕೆ ಸಂಬಂಧಪಟ್ಟಿರುತ್ತೋ ಅವ್ರನ್ನೇ ಕರೆದು ಅಲ್ಲಿ ನಾವೆಲ್ಲ ಕೆಲಸ ಎಲ್ಲ ಮಾಡ್ತೀವಿ. ಅಂದರೆ ಮೋಟ್ರ್ ಎತ್ತಬೇಕಾದ್ರೆ ಇಳಿಸ್ಬೇಕಾದ್ರೆ ಅವ್ರನ್ನೇ ಕರಿತೀವಿ, ಹೊರಗಡೆಯಿಂದ ಕರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಅವ್ರದ್ದು ಅವರೇ ಒಂದು ನಾಲ್ಕೈದು ಜನ ಬಂದಿದ್ದರು. ಅವರ ಮುಖಾಂತರ ಅವರ ಸಹಾಯದಿಂದ ಮೋಟ್ರನ್ನ ಎತ್ತಿದ್ವಿ. ಎತ್ತಕ್ಕೆ ನಾವು ಎಷ್ಟು ಕಷ್ಟಪಟ್ವಿ, ಎಷ್ಟು ಹರಸಾಹಸ ಆಯಿತು ಅಂತ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೀವೇ ನೀವೇ ನೋಡ್ತೀರಾ. ಆದರೆ ಈ ವಿಡಿಯೋ ಮಾಡೋ ಸಂದರ್ಭದಲ್ಲಿ ನಾನು ತುಂಬ ಸರಿ ನಮ್ಮ ನನ್ನ ಆಡು ಭಾಷೆ, ನನ್ನ ಮೂಲ ಭಾಷೆ ಆದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಷೆ ಅಂದರೆ ತುಳು ಭಾಷೆಯನ್ನು ಮಾತಾಡಿದ್ದೀನಿ. ಕೆಲವು ಜನರಿಗೆ ಇದು ಅರ್ಥ ಆಗದೇ ಇರ್ಬೋದು, ಇನ್ನು ಕೆಲವು ಜನರಿಗೆ ಅರ್ಥ ಆಗ್ಬೋದು. ಅರ್ಥ ಆಗದಿದ್ದವರು ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರೆ ಪಕ್ಕದಲ್ಲಿ ಬೆಲ್ ಐಕನ್ ಇದನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಫಸ್ಟ್ ಚಾನಲ್ನ ವಿಡಿಯೋ ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಇನ್ಸ್ಟೆಂಟಾಗಿ ಬರ್ತಾ ಇರುತ್ತೆ. ನೀವು ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಪಂಚಾಯತಿನ ಕುಡಿಯೋ ನೀರಿನ ಬಾವಿ ಇದೆ.
ಬಾವಿ.
ಇದರಲ್ಲಿ ಮೋಟ್ರು ಕಳಿಸ್ಕೊಂಡು ಕೆಳಗೆ ಬಿದ್ದಿರುವಂಥದ್ದು.
ಪೈಪ್ ಇಟ್ಕೊಳ್ಳಿ. ಎತ್ತಿ ಮೆಟ್ಟೆ.
ಹೋ, ನಿಪ್ಪಲ್ ಕಳ್ಸ್ಕೊಂಡು ಹೋಗಿರೋದು.
ಹ್ಞೂ.
ಎತ್ತಿ ಎತ್ತಿ ಎತ್ತದೆ ಮತ್ತೆ ಅದು ನೀವು ಇಳಿಸಂಗಿಲ್ಲ ಇದು.
ಜಪ್ಪ ಅವರೇ, ದರ್ಪ್ಲೆ ದರ್ಪ್ಲೆ ಮೆತ್ತೆ.
ಹಾ.
ಹಾಂ, ಕೇಬಲ್ ಕೇಬಲ್.
ಎತ್ತಿ ನೀವು ಬೈ.
ಏ, ಇಲ್ಲಿ ತಿರುಗಿಸೋ ಇದನ್ನ, ಈಚೆ ತಿರುಗಿಸು. ಪೈಪಿ ಪೈಪಿಂದ ಔಟ್ ಔಟ್ ಸೈಡ್ ತಿರುಗಿಸ್ಕೊ.
ಒಂಚೂರು ಈ ಕಡೆ ಬಾ. ಹಾಂ ಹಾಗೆ.
ಹಾಂ, ಹಾಗೆ. ಹಾಂ.
ಹಾಗೆ.
ನಿಧಾನ ಎತ್ತಿ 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 ಬೆಂಡ್ ಆಗುತ್ತೆ. ಒಂದೇ ಸರಿ ಬೆಂಡ್ ಆಗುತ್ತೆ, ಒಂದೇ ಸರಿ ಬೆಂಡ್ ಆಗುತ್ತೆ.
ಪಿರಬುರ್ದು ಅಡ್ಡ ಬರುವಂತ ಪಿರಬುರ್ದು ಪಿರಬುರ್ದು ಅಂಚ ಅತ್ತಿ ಒಂಚೂರು ಇಂಚ ಅಡ್ಡ ಬಂತು. ಹಾಂ, ಅವ್ನು ತಿರ್ತು ಬರ್ತದೆ.
ನುಡಿದೆ ಕಾಲರ್ ಕಳಿಸಿ ಮೋಟ್ರ್ ಕೆಳಗಡೆ ಬಿದ್ದಿರುವಂಥದ್ದು.
ಹಾಂ, ಅಚ್ಚ.
ಹಂಗೆ ನಿಧಾನ ಕೆಳಗೆ ಇಳಿಸಿ ಆಯ್ತಾ? ಅದನ್ನ ಕೊಡ್ಲಾ?
ಏಣಿ ಪತ್ತೊಂದೇ ನಾವು.
ಯಾವುದು ಅದು ಈಗ ಬೇಡ, ಇದರಲ್ಲಿ ಎತ್ತಿ ಇಳ್ಸೋತಿಗೆ ಅದರಲ್ಲಿ ಇಳಿಸಿದ್ರಾಯ್ತು.
ಏಣಿ ಪತ್ತೊಂದು ದಾಲ.
ಎಲ್ಲ ಜಾಗ್ರತೆ.
ನಾನು ಒಂಜಿ ರಡ್ಡು ಸ್ಟೆಪ್ ತಿರ್ತೆತ್ತು ನಾನು ಆತೆ ತಿಕ್ಕುಣ ಅಂದ್ ಕೈಕು.
ತೂಲೆ ತೂಲೆ. ಏತ್ ಪೋಪುನ.
ಅವೆಡ್ದು ತಿರ್ಚಪ್ಪಚ್ಚಿ ಒಂಚೂರು ಕಾರ್ಡುದು ಮೆಲ್ಲ ತೂಲೆಗೆ ತಿಕ್ಕುಣ ಮೋಟ್ರು.
ಏಣಿ ಗಟ್ಟಿ ಪಾತೊನ್ಲೆ ಬುಡೋಡ್ಚಿ. ಇಜ್ಜಿ ಇಜ್ಜಿ ಇಜ್ಜಿ, ಜಾತೆಗೆ ತಿಕ್ಕುಜಿ.
ಎತ್ತತ್ತು.
ಆರ ಸಾಧಾರಣ ಆರ್ನ ತಿಗಲೆ ಮುಟ್ಟ ಪೋಡು ನೀರು ಆದಾಗ ಗೊತ್ತಾಪುಂಡು.
ಇಂಚಿದ ಬ ಆ ಬಲ್ಲನ ಲೂಸ್ ಮಲ್ತೊಂದು.
ಬಲ್ ಗಟ್ಟಿ ಮಲ್ತೊಂಡೆ.
ಹಾಂ, ಅವು
ಬತ್ತೆ
ಕೋಲ್ಡ್ ಆಪುಂಡು ಜಪ್ಲೆ.
ತಂಡೆ ಅಂಡವು.
ಹ್ಞೂ
ಅಂಗಿ ಅಂಗಿ ದೆತ್ತು ದೊಡಿತ್ತು ನೀರು.
ಅವು ಗೆಪ್ಲೆ ಅಂಗಿ ಗೆಪ್ಲೆ.
ಇಲ್ಲಿ ಚೆಂಡ.
ಇಪ್ಪಾಡ ಬೇಗಪ್ಪನೆ ಕಾಪುನು.
ಅಂಗಿ ಗೆಪ್ಲೆ ಬೋರ್ಡ್.
ನಿಧಾನ ಇಪ್ಪಲೆ.
ಒಯೆ ಒಯೆ
ಅಯ್ಯೋ, ವಯರ್ ಆತ ಒಂದೇ ಕತೆ ರಾಡಿಗೆ.
ತತ್ತಂಡ
ಹಾಂ
ಕುಡೋರ ಕೊಡು ಕುಡೋರ.
ಛಾ ಕೊಕ್ಕೆದ ಇತ್ತು ನನ್ನ ಪಾಡ್ ಕಟ್ಟದಲ್ಲ ಇತ್ತನು.
ಕೊಕ್ಕೆ ಕೊಕ್ಕೆ ಇದ್ರೆ ಕರೆಕ್ಟ್ ಆಗಿದೆ.
ಪಿರೇಜಪ್ಪ.
ಹೋಯ್ತಾರೆ.
ಆ ಆ ಬಲ್ಲದು.
ಬರೋಣ. ಓಲುಂಟು.
ಅದು ದೊಂಟಿ ಬಲ ಕೊರ್ಲೆ ಒಂದು ಎರಡು ಮೂರು ಜನ.
ಒಯ್ಪ್ಲೆ.
ಓ
ಹಾ ಆಯ್ತು.
ತಾತೆ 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 ಜೇನ್ಲೆ.
ಇಜ್ಜಿ ಇಜ್ಜಿ ತತ್ತದಿಜಿ ಬಲ್ ಬಲ್ಲು ರೆಡಿ ಆವಡತ್ತ.
ಹಾ ಇತ್ತೆ ಬತ್.
ಅಲ್ಲ ಅಲ್ಲ, ಅಯ್ಯೋ.
ಕೇಬಲ್ ಹಿಡ್ಕೊಂಡು ನೋಡ.
ಇದೆಲ್ಲ ಕೇಬಲ್ ನಿಂಚ ಹೋಯ್ತು ಬತ್ತಮೂಲ ಆಗ್ಬೋದು.
ಕೇಬಲ್ ಕಟ್ಟಾಪುಂಡು.
ಆತ ಇಂಚ ಮಿತ್ತು ಹೋಯ್ತು.
ಅವೇ ಕಟ್ಟಾಪುಣತ್ತ ಅಂತಿನ.
ಖಾಲಿ ಒಂದು ಕಲ್ ಕಟ್ಟಕ ಕೆಳಗೆ ಒಂದು ಕಲ್.
ಕೇಬಲ್ ಸಿಕ್ಕನೆ.
ಮೂರು ಪೈಪ್ ಬೋಲ್ ಬರಲಿ.
ದೂರ ಅಂತಲೇ, ದೂರ ಅಂತಲೇ, ದೂರ ಬಲೆ, ದೂರ ಬಲೆ.
ಬರ್ತದೆ ಬರಡೆ.
ಪತಂಡ್ರೆ ಒಂದು ಅವ್ರು ಪತಂಡ್ರೆ.
ಹಾ ಏ ಸೇ
ಅವನ್ ಕಟ್ರ ಪುಣ ಬಲ್ಲ. ಅವನ್ ಕಟ್ಟೋಲಿ.
ಹೋಯ್ ಸೊಂಟ.
ಕಟ್ಲೆ ಒಂಜಿ ಒಂಜಿ ಕುಡಿ ಕಟ್ಲೆ.
ವೈಕ್ ವೈಕ್.
ಐಕೆ ಐಕೆ ಕಟ್ಲೆ ಮೋಟ್ರ್ಗು.
ಮೋಟ್ರು ಅಲ್ಪ ಕಟ್ಟಿ ತಿರ್ತು ತಿರ್ತು. ಆ ಅಂದೆಕ್ ಆ ಕೈ ಬತ್ತದ ತುಲೆ ಅಡೆಗೆ.
ಆ
ಆ ಆ ಬಲ್ಗುರ್ಲೆ.
ಹಾ ಅದೇ ಅದೇ.
ಗುರು ಗುರು.
ಒಂದೇ ಒಂದೇ ವೈಪ ಒಂತೆ. ಒಂದೇ.
ಆರ್ ಕೈ ಬತ್ತದಾರ ತಾ ಆಯ್ತಾ ತಿರ್ತು ಪಾಡಿ. ಆ ಬೋಲ್ಟ್ ಗ್ಯಾಪ್ ಉಂಡತ. ಆ ಅಡೆ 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 ಅಡೆಗೆ ಬಡಿ ಅಡೆಗೆ.
ಉರ್ಲು ಮಾಡ್ಲೆ.
ಒಂದು ಪತನಿ.
ಉರ್ಲು ಬಾಡಿ ಉರ್ಲು ಬಾಡಿ ಟೈಟ್ ಆಪುಂಡು ಅಡೆಗೆ.
ಹಾಂ
ಬುಡರ್ಚಿ ಸ್ವಾಮಿ.
ಆಡ್ಲಿ ಹಾ.
ಹಾಂ ಹೋಯ್ತಲ್ಲೇ.
ಹಾ ವೈಪ್ಲೆ ವೈಪ್ಲೆ ಹಾ.
ಹೋಯ್ಬೆ
ವೈಪ್ಲೆ.
ವೈಪ್ಲೆ.
ಹೋಯ್ಬ್ಲೆ. ಆ ರಡ್ಡೆಗ್ಲ ಬಲಗುರ್ಲೆ ರಡ್ಡೆ ಬಲಗ್ಲ.
ಈ ಐನು ಐಪೊಡ್ಚಿ ಮಾರ.
ಹಾಂ ಹೋಗ್ಲಿ, ಹಾಂ ಹೋಗ್ಲಿ. ಏ ಕುಲನ್ನಾಕ್ಲು ಗಟ್ಟಿ ಮಾರೆ.
ಹಾ ಬೂರ್ಜಾವು ಕಕ್ಕೆ ಹಿಡಿದಿಕ್ಕಂದ್ರೆ.
ಯಾ ತುಲೆ ಆನ ಅವನೇ ಬನ್ನಿ. ಆ ಕೊಕ್ಕೆ ಅಲ್ಪ ತಿಕ್ಕೋ ನೋಡು ಒಂದು.
ಹಾಂ ಕೊಡು. ಹಾಂ ಕರೆಕ್ಟ್.
ಹಾ ತುಯಾರಾ?
ಯಾನ್ ತಂದೆ ಕರೆಕ್ಟ್ ಉಂಟು.
ಹಾಂ
ಕರೆಕ್ಟ್ ಸಿಗುತ್ತೆ ಕೊಂಡು ಹಾ.
ಹಾ ಬರ್ಲೆ.
ಮಂಡೆ ಗಟ್ಟಿ ಮಾಡೋದು.
ಕಿರಂಜಿ ಬೋಲೆ, ಕಿರಂಜಿ ಬೋಲೆ.
ಹೊಡೆ. ಹಾಂ ಹಾಂ ಮಿತ್ತು.
ಎರಡು ಹಗ್ಗಕ್ಕೂ ಬಲ ಕೊಡಿ, ಎರಡು ಹಗ್ಗಕ್ಕೂ ಬಲ ಕೊಡಿ. ರಡ್ಡೆಗ್ಲ ಬಲ ಕೊರ್ಲೆ.
ಅಂತ ಅಂತ ಅಂತೆ.
ಸುರಸನ
ಹಾಂ.
ಕೈ ಕೊಡಿ.
ಉಂತ್ಲೆ ಕೊಡಿ ಇಜ್ಜತ.
ಉಂಟು, ಬರ್ತೆ ಬರ್ತೆ.
ಕೊಡಿ ಒಂಜಿ ಕೊಡಿ ಕೊರ್ತೀನಿ ಮೂಲು ರಡ್ಡು ಕೊಡಿ ಅಂಡಡೆಗೆ ಇತ್ತ ಒಂದ್ ಒಂದು ನಿಮಿಷ ಉಂತ್ಲೆ.
ರಡ್ಡು ಕೊಡಿ ಅಂಡ.
ಹಾಂ ಒಯ್ ಬೇ.
ಯಾನು ಒಂದು ಒಂಚೆ ಒಂದು ನಿಮಿಷ ಈ ಬಲ್ಲ ನಿಂಚಡಿಗೆ ಆಬ್ಜಾ.
ಹಾಂ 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 ಗೇತನಿ ಗೇತನಿ.
ಹಾ.
ಬಲ್ ಒವು ಬಲ್ಲೆಲ್ಲ ಲೂಸ್ ಮಲ್ಪೊಡ್ಚಿ, ಟೈಟೆ ಪಡು. ಹಾಂ ಪಡು ಪಡು
ಏಳು ಏ ವಾ ಏಳು ತಿಕ್ಕೊಂಡ್ರೆ ಕೊಕ್ಕೆ ಕೊಕ್ಕೆ.
ಹಾಂ, ಬರ್ರಿ ಬರ್ರಿ, ಇಂಚಿನ ಬರ್ರಿ. ಹ್ಞೂ.
ಪಡು.
ಏ ತತ್ತನ್ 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 ಬಿಡ್ತು ಬಿಡ್ತು ಸುಮ್ಮನೆ ತತ್ತನ್ ತಪ್ಪನ್ ತಪ್ಪನ್ ಬಿಡ.
ಹಾ, ಅವು ತಪ್ಪು ತಪ್ಪು.
ನಿಧಾನ ಬಿಡ್ಲಿ, ನಿಧಾನ ಬಿಡ್ಲೆ, ನಿಧಾನ ಬಿಡ್ಲೆ, ನಿಧಾನ ಬಿಡ್ಲೆ.
ಮೂಲ ಇಪ್ಪಡು, ಮೂಲ ಇಪ್ಪಡು. ಐನ್ ಬಿಡೋಡ್ಚಿ.
ಆತು ಕೊಕ್ಕೆ ತಪ್ಪಲೆ ಮಲ್ಲೆಜ್ಜಿ, ಕೊಕ್ಕೆ ತತ್ತನ ಮಲ್ಲೆಜ್ಜಿ ಅವಳು ತಿಕ್ಕೊನುಂಡು. ಆ ಆ ಬಲ್ಲುಂಡು ಬಿಡ್ಲೆ ಮಲ್ಲೆಜ್ಜಿ.
ಮಿತ್ತ ಬರಡು.
ಬರ್ಪುಂಡು ಬರ್ಪುಂಡು ಹೋಯ್ತೋನಿ ಅಂಚನೆ ಹೋಯ್ತೋನಿ.
ಮಿತ್ತು ಬರಲ್ಲ.
ಫಸ್ಟ್ ಅವೇನೆ ಹೋಯ್ತೋನಿ.
ಮುಂದೆ ಹೋಯ್ಪಚ್ಚಿ, ಮುಂದೆ ಹೋಯ್ಪಚ್ಚಿ, ಮುಂದೆ ಹೋಯ್ಪಚ್ಚಿ.
ಕೈ ಕೈ ಪಾಪ ಕೈ ಕೈ.
ಹಾಂ, ಅವು ಅವು ಹೋಯ್ತಲ್ಲ, ಅವು ಹೋಯ್ತು.
ಚಾ ಕೊಕ್ಕೆ ನೀ ಇಂಚಿಡ್ದೇತ ನೋಡಿ ಇತ್ತಂಡೆ.
ಅವೇ ಅಂಚಿರ್ತಾಂಡ.
ಅವೇ ಬನ್ನಿ.
ಒಂತೆ ಕೊಕ್ಕೆ ಕೊಕ್ಕೆ ತಪ್ಪಾಲೆ, ಕೊಕ್ಕೆ ತಪ್ಪಾಲೆ.
ಅದು ಮಲ್ಲೆಜ್ಜಿ ಅಂತ.
ಕೊಕ್ಕೆ ತಪ್ಪಾರ ಆಪುಜಿ.
ಕೊಕ್ಕ ತಪ್ಪ ರಾಪುಜಿ.
ಒಂದು ಟೈಟ್ ಅವಡು.
ಜನ ಏನಿಡ್ಬೋದು ಪಿಚ್ಚ ಅವಡ. ಅದು ದರ್ಶನ. ಹಾಂ ವೈಪ್ಲೆ.
ಹ್ಮ್.
ಬರಡೆ ಬರಡೆ.
ಒಂದು ಆಯ್ತು ಗಂಟೆ ಬರ್ಪುಜಂದು.
ಏನು ಗಂಟೆ ಇನಿ?
ಹೌದು,
ಲಾಕ್ ಮಾಡ್ತದ.
ಆ ಹಗ್ಗ ಬಿಚ್ಚಲ ಆಗತ್ತಿಲ್ಲ, ಅದು ಬರಲ್ಲ, ಅದು ಅಲ್ಲಿ ಗಂಟು ಹಿಡಿತದೆ ನೋಡಿ ಆ ಕಡೆ.
ಲಾಕ್ ಮಾಡ್ತೀವಿ ಇದೇನೆ ಲಾಕ್ ಮಾಡ್ತೀವಿ. ಹೌದು, ಗಂಟು ಬತ್ತುಂಟು.
ಹಾಂ ಸರಿ, ಹಾಗಾದ್ರೆ ಆ- ಆ- ಆ ಬಲ್ ಬಿಚ್ಚಲೆ ಬಲ್ ಬಿಚ್ಚಲೆ.
ಹೊರಗೆ ಆಯ್ತಾರೆ ಲೈವ್ ಹೋಗಿ ಅವು ಇಂಚಿದ ಅವು ಬಟ್ಟೆ ಬಟ್ಟೆ.
ನೋಡಿದ್ರಲ್ಲ ಸ್ನೇಹಿತರೆ, ಮೋಟ್ರ್ ಎತ್ತಕ್ಕೆ ಎಷ್ಟು ಕಷ್ಟ ಆಯಿತು ಅಂತ. ಆದರೆ ನನಗೆ ಒಂದು ಹೆಲ್ಪ್ ಆಗಿದೆ ಏನು ಅಂತ ಹೇಳಿದ್ರೆ, ನನಗೆ ಹೆಲ್ಪರ್ ಆಗಿ ನಮ್ಮ ಹುಡುಗ ಇದ್ದ ಗಣೇಶ್ ಅಂತ, ಅವನು ಸ್ವಲ್ಪ ಕೆಲಸ ಮಾಡ್ತಿದ್ದರಿಂದ ನಾನೇನು ಮಾಡ್ತಿದ್ದೆ ಅಂದರೆ ವೀಡಿಯೋ ಸ್ವಲ್ಪ ವೀಡಿಯೋ ಮಾಡೋದು, ಅವರಿಗೆ ಮೋಟ್ರ್ ಎತ್ತಲಿಕ್ಕೆ ಸಪೋರ್ಟ್ ಮಾಡೋದು, ಮತ್ತೆ ವೀಡಿಯೋ ಬಂದು ವೀಡಿಯೋ ಮಾಡೋದು, ಮತ್ತೆ ಸಪೋರ್ಟ್ ಮಾಡೋದು ಮಾಡ್ತಿದ್ದೆ. ಹಾಗಾಗಿ ಒಂದು ವೀಡಿಯೋ ಮಾಡೋಕ್ಕಾಯ್ತು. ಒಂದು ವೇಳೆ ನಾನೇ ಒಬ್ಬನೇ ಇದ್ದಿದ್ರೆ ಖಂಡಿತ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಇಂಥ ಕ- ಸಂದರ್ಭದಲ್ಲಿ ನಾವು ನಾನು ವೀಡಿಯೋ ಮಾಡ್ತಾ ನಿಂತರೆ ಅದು ಅಷ್ಟೊಂದು ಸರಿಯಾಗಲ್ಲ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಅವಾಗ ಅವ್ರಿಗೂ ಗೊತ್ತಾಗುತ್ತೆ ನಮ್ಮ ಕಷ್ಟ ಎಷ್ಟಿರುತ್ತೆ, ಒಂದು ಕೆಲಸ ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. ಹಾಗೆ ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.